Kalpas ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಅವಲಕ್ಕಿಯಿಂದ ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಒಂದು ಬೌಲ್ ಇಟ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಮೂರು ಕಪ್ಪಷ್ಟು ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅವಲಕ್ಕಿನ ಮೂರರಿಂದ ನಾಲ್ಕು ಸಲ ವಾಶ್ ಮಾಡ್ಕೋಬೇಕು. ತುಂಬ ಕೊಳೆ ಇರುತ್ತೆ ಅವಲಕ್ಕಿಯಲ್ಲಿ. ನಾನು ಹೀಗೆ ಇದನ್ನು ಕ್ಲೀನಾಗಿ ತೊಳ್ಕೊಂಡು ತರ್ತೀನಿ ನೋಡಿ. ಒಂದು ಮೂರು ಸಲ ತೊಳೆದಿದ್ದೀನಿ ಕ್ಲೀನಾಗಿ. ಇದನ್ನು ನೀರೆಲ್ಲ ಬಸ್ತು ತಂದಿದ್ದೀನಿ ನಾನು. ಇವಾಗ ಇದನ್ನು ನೆನೆಯೋದಕ್ಕೆ ಇಡಬೇಕು ನೋಡಿ. ಈ ಥರ ನೀರನ್ನು ಮೇಲ್ಗಡೆಯಿಂದ ಈ ರೀತಿ ಒಂದು ಮೂರು ಸಲ ಚಿಮುಕಿಸ್ಕೊಂಬಿಟ್ಟು ನೋಡಿ, ಈ ಥರ ಮೇಲ್ಗಡೆ ಈ ರೀತಿ ಮಾಡ್ಕೋಬೇಕು. ಆಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಇಡ್ತೀನಿ. ನಾವಿವಾಗ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಸಿಪ್ಪೆ ಎರೆದುಬಿಟ್ಟು ನಾನು ನೀರಿನಲ್ಲಿ ಇಟ್ಟಿದ್ದೀನಿ, ಕಪ್ಪಾಗುತ್ತೆ ಅಂದುಬಿಟ್ಟು. ಇದನ್ನು ತುರ್ಕೋಬೇಕು. ಆಲೂಗೆಡ್ಡೆನ ತುರ್ಕೊಳ್ತಾ ಇದ್ದೀನಿ. ಮೂರು ಆಲೂಗೆಡ್ಡೆನೂ ತುರ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಬಿಟ್ಟು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಆಲೂಗೆಡ್ಡೆಯಲ್ಲಿ ಸ್ಟಾರ್ಚ್ ಇರುತ್ತೆ, ಅದು ಹೋಗಬೇಕು. ನಮಗೆ ಆಲೂಗೆಡ್ಡೆ ಒಂದಕ್ಕೊಂದು ಅಂಟಬಾರ್ದು ಅಂದರೆ ಈ ರೀತಿಯಾಗಿ ನೀರಲ್ಲಿ ಹಾಕ್ಕೊಂಬಿಟ್ಟು ಅದನ್ನು ಹಿಂಡ್ಕೊಂಡು ತಗೋಬೇಕು. ನಾನು ಎರಡು ಸಲ ನೀರಿಗೆ ಹಾಕ್ಕೊಳ್ತೀನಿ. ಇದನ್ನು ತೆಗೆದುಬಿಟ್ಟು ಮತ್ತೆ ಬೇರೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಹೊಸ ನೀರು. ಇವಾಗ ಮತ್ತೆ ಅದೇ ರೀತಿ ನಾನು ಆಲೂಗೆಡ್ಡೆ ಹಾಕ್ಕೊಂಬಿಟ್ಟು ನೀರಲ್ಲಿ ಈ ರೀತಿ ಮಾಡಿದ್ರೆ ನೋಡಿ, ಬಿಡಿ ಬಿಡಿಯಾಗಿ ಆಲೂಗೆಡ್ಡೆ ಬರುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ. ಹೋಟೆಲ್ಗಳಲ್ಲೆಲ್ಲ ಇದೇ ರೀತಿ ಮಾಡ್ತಾರೆ ನೋಡಿ, ಈ ಥರ ಅಂಟೋದಿಲ್ಲ. ಈ ಥರದ್ದು ರೆಸಿಪೀಸ್ ಮಾಡುವಾಗೆಲ್ಲ ನಮಗೆ ಆಲೂಗೆಡ್ಡೆ ಬಿಡಿ ಬಿಡಿಯಾಗಿ ಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಅದು ಸಿಡಿದ ನಂತರ ಈರುಳ್ಳಿ ಒಂದು ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿ ಅದ್ರ ಜೊತೆಗೇ ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮಕ್ಕಳಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಕದೆ ಕೂಡ ಇರ್ಬೋದು ಹಸಿರು ಮೆಣಸಿನ್ಕಾಯಿನ, ಮಕ್ಕಳು ತಿನ್ನೋಲ್ಲ ಅನ್ನೋದಾದರೆ. ಒಂದು ಟೀ ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಕ್ಲೀನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ತುರಿದ್ಕೊಂಡಂತಹ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ನಾವು ನೀರಲ್ಲಿ ಕ್ಲೀನಾಗಿ ತೊಳೆದಿದ್ದರಿಂದ ಒಂದಕ್ಕೊಂದು ಅಂಟೋದಿಲ್ಲ, ಕ್ರಿಸ್ಪಿಯಾಗಿರುತ್ತೆ ಆಲೂಗೆಡ್ಡೆ. ಈಗ ಕ್ಲೀನಾಗೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಕೈ ಆಡಿಸ್ಬಿಟ್ಟು ಖಾರದ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಧನಿಯಾ ಪುಡಿ, ಹಾಗೂ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ಚಾಟ್ ಮಸಾಲ ಹಾಕೋದ್ರಿಂದ. ಚಾಟ್ ಮಸಾಲ ಇಲ್ಲ ಅಂದರೆ ಅಮ್ಚೂರ್ ಪೌಡ್ರು ಹಾಕ್ಕೋಬೋದು, ಇಲ್ಲ ಅಂದರೆ ನಿಂಬೆ ರಸ, ಇಷ್ಟನ್ನೇ ಅರ್ಧ ಹೋಳು ನಿಂಬೆ ರಸ ಹಿಂಡ್ಕೋಬೋದು. ಇದಿಷ್ಟರಲ್ಲಿ ಯಾವುದಾದ್ರು ಒಂದನ್ನು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಈ ರೀತಿಯಾಗಿ. ಆಲೂಗೆಡ್ಡೆ ಸ್ವಲ್ಪ ಹೊತ್ತು ಮೆತ್ತಗಾಗೋವರೆಗೆ ಈ ರೀತಿಯಾಗಿ ಕೈ ಆಡಿಸ್ಕೋಬೇಕು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕಸ್ತೂರಿ ಮೇಥಿ ಸ್ವಲ್ಪ ಹಾಕಿಬಿಟ್ಟು ನೋಡಿ ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿ ಹಾಕೋದ್ರಿಂದ ಘಮ್ ಅನ್ನೋ ಸುವಾಸನೆ ಇರುತ್ತೆ. ಹಾಕಿಬಿಟ್ಟು ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಬೆಂದಿದೆ, ಇವಾಗ ಕ್ಲೀನಾಗಿ ಬೆಂದಿದೆ. ಕೊನೆಯಲ್ಲಿ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಎಲ್ಲ ಕ್ಲೀನಾಗಿ ಸೆಟ್ ಆಗುತ್ತೆ. ಈಗ ಅವಲಕ್ಕಿ ನೆಂದಿದೆ ನೋಡಿ. ನಾನು ಅದೆಲ್ಲ ತಯಾರಿ ಮಾಡ್ಕೊಳ್ಳೋವರೆಗೆ ಅವಲಕ್ಕಿ ನೆಂದಿದೆ, ಉದುರುದ್ರಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ನಾನು ಇವಾಗ ಎಲ್ಲ ಕ್ಲೀನಾಗಿ ರೀತಿ ಕಲಿಸ್ಕೊಳ್ತೀನಿ. ನಮಗೆ ಮೃದುವಾಗಿ ಹಿಟ್ಟಿನ ಥರ ಅವಲಕ್ಕಿ ಆಗಬೇಕು. ಆದ್ದರಿಂದ ನಾನು ನೀರನ್ನು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೃದುವಾಗಿ ಆಗೋ ತನಕ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನಾದ್ಕೋಬೇಕಿದು. ಎಲ್ಲ ಕ್ಲೀನಾಗಿ ನಮಗೆ ಸೆಟ್ ಆಗಬೇಕು ಅವಲಕ್ಕಿ ಎಲ್ಲ. ಎಲ್ಲ ಕ್ಲೀನಾಗಿ ಸೆಟ್ಟಾದ ನಂತರ ಇದಕ್ಕೆ ಕಾಲು ಟೀ ಸ್ಪೂನಿನಷ್ಟು ಪೆಪ್ಪರ್ ಪೌಡ್ರು, ಅರ್ಧ ಟೀ ಸ್ಪೂನು ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿ ಅನಿಸಿದ್ರೆ ನೀವು ಇವಾಗಲೂ ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇದು ರೆಡಿ ಆಯಿತು. ಇವಾಗ ಆಲೂಗೆಡ್ಡೆ ಮಿಶ್ರಣ ಕೂಡ ಕ್ಲೀನಾಗಿ ಎಲ್ಲ ಸೆಟ್ ಆಗಿದೆ ನೋಡಿ, ಕರೆಕ್ಟಾಗಿದೆ. ಇದನ್ನು ಸ್ವಲ್ಪ ನೋಡಿ ತಗೊಂಡು ನಾನು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ತುಂಬ ಮೃದುವಾಗಿ ಏನು ಇಲ್ಲ ಇದು. ನಾವು ಇದರಲ್ಲಿರೋ ಸ್ಟಾರ್ಚ್ ತೆಗ್ದಿದ್ದೀವಲ್ವ, ಬಾಯಲ್ಲಿ ಹಾಕಿಬಿಟ್ಟು ತಿಂತಾಯಿದ್ರೆ ಕುರುಮ್ ಕುರುಮ್ ಅನ್ನತ್ತೆ. ಒಟ್ಟಿನಲ್ಲಿ ಆಲೂಗೆಡ್ಡೆ ಬೆಂದಿದೆ. ಅದು ಅವಲಕ್ಕಿ ಉಂಡೆ ಮಾಡ್ಕೋಬೇಕಿವಾಗ. ಸ್ವಲ್ಪ ಅವಲಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ, ಇಷ್ಟು ದಪ್ಪ ತಗೊಂಡು ನೀರಿಗೆ ಕೈ ಎದ್ದುಬಿಟ್ಟು ಉಂಡೆ ಮಾಡ್ಕೋಬೇಕಾಗತ್ತೆ. ಸ್ಮೂತ್ ಮಾಡ್ಕೋಬೇಕು. ಅವಲಕ್ಕಿ ರಫ್ ಆದ್ದರಿಂದ ನಾವು ನೀರಲ್ಲಿ ಕೈ ಎದ್ದುಬಿಟ್ಟೆ ಉಂಡೆನ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಇಷ್ಟು ದಪ್ಪ ಉಂಡೆ ಮಾಡ್ಕೊತಾ ಇದ್ದೀನಿ. ಅದನ್ನು ಫ್ಲ್ಯಾಟ್ ಮಾಡಿಬಿಟ್ಟು ಕೈಯಲ್ಲೇ ಈ ರೀತಿ ಅಗಲ ಮಾಡ್ಕೋಬೇಕು. ಈ ಥರ ಅಗಲವಾಗಿ ಮಾಡ್ಕೊಂಡು ಹೋಗಬೇಕು. ಈ ಥರ ಕ್ರ್ಯಾಕ್ ಏನಾರು ಇದ್ದರೆ ಸ್ವಲ್ಪ ಸರಿ ಮಾಡ್ಕೋಬೋದು. ಒಂದು ಸ್ಪೂನ್ ಸಹಾಯದಿಂದ ನಾನು ಆಲೂಗೆಡ್ಡೆ ಮಿಶ್ರಣನ ಈಗ ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ಟಫಿಂಗೋಸ್ಕರ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ಲ್ಯಾಟ್ ಮಾಡಿಬಿಟ್ಟು ನೋಡಿ ಈ ಥರ ಮಡ್ಚ್ಕೊಳ್ತಾ ಇದ್ದೀನಿ.
ಮಡ್ಚ್ಕೊಂಬಿಟ್ಟು ಎರಡೂ ಕಡೆ ಹೀಗಿಟ್ಕೊಂಡು ಇದನ್ನು ಒಟ್ಟುಗೂಡಿಸ್ತಾ ಬರಬೇಕು. ಉಂಡೆ ಥರ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ಭಯ ಪಡೋದೇನು ಬೇಡ, ಕ್ಲೀನಾಗಿ ಬರುತ್ತೆ ಇದು. ಅವಲಕ್ಕಿನ ಸಾಫ್ಟ್ ಮಾಡ್ಕೋಬೇಕು ಅಷ್ಟೇ. ಆ ರೀತಿ ಏನಾದರೂ ಬಿಟ್ಕೊಂಡಿದ್ರೆ ಸ್ವಲ್ಪ ಅವಲಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಆ ರೀತಿ ಮುಚ್ಕೋಬೋದು. ನೋಡಿ, ಮತ್ತೆ ಇದನ್ನು ಅಗಲ ಮಾಡಿಕೊಂಡೆ. ಈ ಥರ ಸೈಡೆಲ್ಲ ಬಿಟ್ಕೊಂಡಿದ್ರೆ ನೀರಿಗೆ ಕೈ ಎದ್ದುಬಿಟ್ಟು ಅದನ್ನು ಒಂದೇ ಸಮ ಮಾಡ್ಕೊಳ್ಳಿ, ಕರೆಕ್ಟಾಗುತ್ತೆ. ಹೀಗೆ ನಾನು ಎಲ್ಲವುದನ್ನು ಒಂದು ಪ್ಲೇಟ್ನಲ್ಲಿ ಒಂದೇ ಸಲ ಎಲ್ಲ ಮಾಡಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ಎಲ್ಲವುದನ್ನು ಒಂದು ಪ್ಲೇಟ್ಗೆ ಇವಾಗ ನಾನು ಮಾಡಿಟ್ಕೊಳ್ತಾ ಇದ್ದೀನಿ. ಒಂದು ತವಾ ಇಟ್ಕೊಂಡಿದ್ದೀನಿ ನೋಡಿ, ತವಾದಲ್ಲಾದರೂ ಮಾಡ್ಬೋದು ಅಥವಾ ಪ್ಯಾನಲ್ಲಾದರೂ ಮಾಡ್ಬೋದು. ತವಾ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಶಾಲು ಫ್ರೈ ಮಾಡ್ತಾಯಿದ್ದೀನಿ. ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ನಮಗೆ ಜಾಸ್ತಿ ಎಣ್ಣೆ ಬೇಡ ಅಂದರೆ ಮಾಮೂಲಿ ಒಂದು ಅಥವಾ ಎರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಕೂಡ ನೀವು ಬೇಯಿಸ್ಕೋಬೋದು. ಎಣ್ಣೆ ಬೇಡಪ್ಪ, ತುಂಬ ಹೆವಿ ಆಗುತ್ತೆ ಅನ್ನೋದಾದರೆ ಆ ರೀತಿ ಕೂಡ ನೀವು ಬೇಯಿಸ್ಕೋಬೋದು. ಅವಲಕ್ಕಿ ಅಲ್ವಾ, ಕ್ಲೀನಾಗಿ ಯಾವ ರೀತಿ ಬೇಯಿಸಿದ್ರೂ ಕೂಡ ಬೇಯುತ್ತೆ. ಒಟ್ಟು ಏಳು ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ ನಾನು ಅವಲಕ್ಕಿ ತಿಂಡಿನ. ಎಣ್ಣೆ ಎಲ್ಲ ಕಡೆ ತಾಕೋ ಥರ ಈ ರೀತಿ ಮಾಡಿಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಂದ ನಂತರ ತಿರುವಿ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಇನ್ನೊಂದು ಸ್ಪೂನ್ ಇಟ್ಕೊಂಡು ಅದರ ಸಹಾಯದಿಂದ ನೀವು ತಿರುವಿ ಹಾಕ್ಕೋಬೋದು. ಕೈಗೆ ಸುಡುತ್ತೆ ಅನ್ನೋದಾದರೆ ಹುಷಾರಾಗಿ ಮಾಡ್ಕೋಬೇಕು, ಎಣ್ಣೆ ಸಿಡಿದ್ರೆ ಕಷ್ಟ. ಈಗ ನಾನೆಲ್ಲ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತೆ ಇನ್ನೊಂದು ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೆಂದರೆ ಸಾಕು. ನೋಡಿ, ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಬೆಂದಿದೆ. ಈ ಕಡೆ ಕೂಡ ಚೆನ್ನಾಗಿ ಬೆಂದಿದೆ. ಹಾಗೆ ಎಲ್ಲವುದನ್ನು ಬೇಯಿಸ್ಕೊಂಡಿದ್ದೀನಿ ನೋಡಿ. ಎಲ್ಲ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು, ಗರಿ ಗರಿಯಾಗಿರುತ್ತೆ. ಈ ರೀತಿ ಮಾಡಿದಾಗ ಗರಿ ಗರಿಯಾಗಿ ಇರುತ್ತೆ. ಇವಾಗ ಇದನ್ನೆಲ್ಲ ನಾನು ತೆಗೆದಿಟ್ಕೊಳ್ತೀನಿ. ಇದು ಹಾಗೆ ನಾವು ತಿನ್ಬೋದು. ಇದಕ್ಕೆ ಚಟ್ನಿ ಯಾವುದು ಬೇಕು ಅಂತ ಏನಿಲ್ಲ. ಬೇಕು ಮಕ್ಕಳೇನಾದರೂ ಆಸೆ ಪಟ್ಟರೆ ಟೊಮೆಟೊ ಸಾಸ್ ಜೊತೆ ಕೂಡ ಕೊಡ್ಬೋದು. ಟೊಮೆಟೊ ಸಾಸ್ ಜೊತೆಗೆ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಜೊತೆ ಕೂಡ ಇದನ್ನು ತಿನ್ಬೋದು. ಏನೂ ಇಲ್ಲ ಅಂದರೆ ಹಾಗೆ ಕೂಡ ತಿನ್ಬೋದು. ಚಟ್ನಿ ಜೊತೆ ಕೂಡ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಒಳ್ಳೆಯ ರೆಸಿಪಿ ಇದು. ನೀವು ಈ ಥರ ಆಲೂಗೆಡ್ಡೆಯಲ್ಲಿ ಇದನ್ನು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿದ್ನಲ್ಲ ಆ ಥರ. ಮನೆಯಲ್ಲಿ ಯಾವುದಾದ್ರೂ ಉಡಿ ಪಲ್ಯ, ನೀರು ಹಾಕ್ದೇ ಇರೋ ಪಲ್ಯ ಉಳಿದ್ರೂ ಕೂಡ ನೀವು ಈ ರೀತಿ ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ. ನಾವು ಕೂಡ ಬೇಗ ಮಾಡ್ಕೊಂಡ್ಬಿಡ್ಬೋದು ಇದನ್ನು.
ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.